ಮಂಗಳನಾಮ.
ಬೀದರಿಂದ ಚಾಮರಾಜನಗರ.
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಕಷ್ಟದೊಳನ್ನವ ತುಳಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಯೋಗಿಯ ನೋಡ
ಹರಿಕೃಷ್ಣ ಫೌಂಡೇಶನ್ ನ ಅಧ್ಯಕ್ಷರಾಗಿರುವಂತಹ ಹರೀಶ್ ಕೆ ರೆಡ್ಡಿ
ನಾಡೆ ಡಂಕಣ ಜಕಣರ ನೆಚ್ಚಿನ ಬೀಡೆ.
ತೋರಿಸ್ಬಿಡಿ ಒಂದ್ಸಲಿ.
ಹಾ, ಇದೇ ರೀತಿ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕರಿಸಬೇಕು.
ದಯವಿಟ್ಟು.
ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವಿಟ್ಟಿ ತೋರುವ ದೀಪ, ಹಚ್ಚೇವು.
ಇವತ್ತೇನು ನಮ್ಮ ಹರಿಕೃಷ್ಣ ಫೌಂಡೇಶನ್ ಅನ್ನ ಸ್ಥಾಪನೆ ಮಾಡಿ ಸುಮಾರು ನೂರ ಒಂದು ಗೋಗಳ ದಾನವನ್ನ ಮಾಡಲಿರುವಂತ ಈ ಭಾಗದ ಸಮಾಜ ಸೇವಕರಾದಂಥ ಹರೀಶ್ ಕೆ ರೆಡ್ಡಿ ಅವರೇ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರುವಂಥ ಎಲ್ಲ ಇಲ್ಲಿನ ಗ್ರಾಮ ಪಂಚಾಯತ್, ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರುವಂಥ ಸುಮಾರು ನೂರು ಗ್ರಾಮಗಳ ಅರ್ಹ ಬಡ ರೈತ ಕುಟುಂಬಗಳಿಗೆ ಗೋವುಗಳನ್ನು ದಾನ ಮಾಡುವಂಥ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀ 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 ಬ್ರಹ್ಮಾಂಡ ಗುರೂಜಿ ಖ್ಯಾತ ಜ್ಯೋತಿಷಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈಗ ತಾನೇ ಗೋವಿನ ಮಹತ್ವದ ಬಗ್ಗೆ ಮಾತನಾಡಿದಂಥ ಪಾಲನಹಳ್ಳಿ ಮಠದ ಪೂಜ್ಯರಾದಂಥ ಡಾಕ್ಟರ್ ಶ್ರೀ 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 ಸಿದ್ದರಾಜ ಸ್ವಾಮಿಗಳಲ್ಲಿ ಸಹ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಕರ್ನಾಟಕದ ಉಪಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿದಂಥ ಹಿಂದೂ ಧ್ವನಿಯಾದಂಥ ಸನ್ಮಾನ್ಯ ಶ್ರೀ ಈಶ್ವರಪ್ಪ ಸಾಹೇಬ್ರೆ, ವಿಶ್ವ ಹಿಂದೂ ಪರಿಷತ್ತಿನ ಇವತ್ತು ಗೋವುಗಳ ಬಗ್ಗೆ ಎಂದು ಮಾತನಾಡಿದಂಥ ನಮ್ಮ ಯಾವುದಕ್ಕೂ ಸ್ಯಾಂಕ್ಷನ್ ಇಲ್ಲ ಇವ್ರ ಹತ್ರ. ಅದಕ್ಕೆ ಧರ್ಮೋ ರಕ್ಷತಿ ರಕ್ಷಿತ. ಇವತ್ತು ನಾವು ಇಟ್ಟು ಗಟ್ಟಿಯಾಗಿ ವಿಧಾನಸಭೆ ಒಳಗೆ ಇಟ್ಟು ಗಟ್ಟಿಯಾಗಿ ಎಲ್ಲ ಕಡೆ ಕರ್ನಾಟಕದಾಗ ಮಾತಾಡೋಕೆ ಕಾರಣ ಏನಂದ್ರೆ, ನಾ ಮಾಡ್ತಿರುವಂಥ ಗೋರಕ್ಷಾ ಕೆಲಸ. ಒಂದು ಸಾವಿರ ಆಕಳುಗಳನ್ನ ಮೇಂಟೈನ್ ಮಾಡೋದು ಸಾಧ್ಯ ಇಲ್ಲ. ಯಾವ ಮಹಾಸ್ವಾಮಿಗಳು ಮಾಡ್ಯಾರ ಈ ಕರ್ನಾಟಕದಾಗ? ಯಾರು ಮಾಡ್ಯಾರ ಹೇಳ್ರಿ? ಯಾವ್ದು ದೊಡ್ಡ ಮೆಡಿಕಲ್ ಕಾಲೇಜ್ ಕಟ್ಟ್ಯಾರ, ಇಂಜಿನಿಯರಿಂಗ್ ಕಾಲೇಜ್ ಕಟ್ಟ್ಯಾರ. ರಾಜಕಾರಣಿಗಳು ಮಾಡೋ ಪ್ರಶ್ನೆ ಇಲ್ಲ ಬಿಡ್ರಿ, ಸುಮ್ಮನೆ ನಾಟಕ ಮಾಡ್ತಾರ. ಅದೊಂದು ಗೋ ತಂದು ಗೋವಿನ ಪೂಜೆಯೊಂದಿಗೆ ಪ್ರಾರಂಭ ಮಾಡಿದ ಶಾಸಕ ಇಂದು ನಾಮಪತ್ರ ಸಲ್ಲಿಕೆ. ಅದು ಗೋನೇ ಅಲ್ಲ, ಜರ್ಸಿ ಆಕಳ. ಅದಕ್ಕೆ ಅದಕ್ಕೆ ಪೂಜೆ ಮಾಡಿ ಇವರು ನಾಮಪತ್ರ ಸಲ್ಲಿಸ್ತಾರೆ. ನನ್ನ ಬಳಿರುವಂಥ ಗೋ ಯಾವ್ದಾವು? ಇಡೀ ಸನಾತನ ಧರ್ಮ ಒಪ್ಕೊಂಡಂಥ ಗೋಗಳ ರಕ್ಷಣೆ ಮಾಡ್ತೀನಿ ಅಂತೇಳಿ ಚಿಕ್ಕಬಳ್ಳಾಪುರಕ್ಕೆ ಬಂದ್ರು ಹಾಗೆ ಮಾತಾಡ್ತೀನಿ, ಮದ್ದೂರ್ಗೆ ಹೋದ್ರು ಹಾಗೆ ಮಾತಾಡ್ತೀನಿ, ಬಸವ ಕಲ್ಯಾಣಕ್ಕೆ ಹೋದ್ರು ಹಾಗೆ ಮಾತಾಡ್ತೀನಿ. ಪಾಪ ಪೊಲೀಸರು ಈಗ ಹೋಮ್ ಮಿನಿಸ್ಟರ್ ಫೋನ್ ಬರ್ತೈತೆ ಇಟ್ರಾಗ, ಯತ್ನಾಳ ಮ್ಯಾಗ ಒಂದು ಕೇಸ್ ಹಾಕ್ಬೇಕು. Yes sir, already I have recorded whole speech of Yatnal, don't worry sir. Yes, ಪ್ರಚೋದನಕಾರಿ ಭಾಷಣ ಮಾಡಿದ ಯತ್ನಾಳ ಮೇಲೆ ಪ್ರಕರಣ ದಾಖಲು ಚಿಕ್ಕಬಳ್ಳಾಪುರದಲ್ಲಿ. ಮುಂದೆ ನ್ಯಾಯಾಲಯಕ್ಕೆ ಹೋಗ್ತದ. ಏನು ಪ್ರಚೋದನೆ ಮಾತಾಡ್ಯಾರಪ್ಪ? ಏನೂ ಇಲ್ಲ. ಸ್ಕ್ವಾಸ್ ಎಪ್ಪತ್ತೆರಡು ಕೇಸ್ ಹಾಕ್ಯಾರ ಮಲ್ಲೇಶ್ ಅವರೇ, ಸ್ಕ್ವಾಸ್ ಡಿಸ್ಮಿಸ್. ಯಾಕಂದ್ರೆ ಅವ್ರಿಗೂ ಕೊಡ್ತಾ ಈ ಯತ್ನಾಳ ಅಂತ ಕೆಟ್ಟ ಕೆಲಸ ಮಾಡೋದಿಲ್ಲ, ಏನಾರು ಮಾತಾಡ್ತಿದ್ರೆ ದೇಶದ ಸಲುವಾಗಿ, ಹಿಂದೂ ಧರ್ಮ ಸಲುವಾಗಿ ಮಾತಾಡ್ತಾನೆ. ಯತ್ನಾಳ ನಿನಾತನ ಜೈಲಿಗೆ ಹಾಕ್ಬೇಕಂತೇಳಿ ಪೊಲೀಸ್ ಸ್ಟೇಷನ್ದಾಗ ರೆಡಿ ಮಾಡ್ಕೊಂಡು ಕೂತಿರ್ತಾರೆ. ಹೈಕೋರ್ಟ್ನಿಂದ ಸ್ಟೇ ಬಂದ್ಬಿಡ್ತದೆ. ನ್ಯಾಯಾಲಯಗಳು ಅದಾವ ಅಂತೇಳಿ ನಮ್ಮ ಹತ್ರ ಉಳಿಲಾಕತ್ತೀವಿ ಮಂಜುನಾಥ ಸ್ವಾಮಿ. ಇಲ್ಲಿಕಂದ್ರೆ ಕಾಯಂ ನಾವು ಜೈಲ್ನಾಗ ಇರ್ಬೇಕು. ಎಲ್ಲಿವರೆಗೆ ಅಂದ್ರೆ ನಾ ಮುಖ್ಯಮಂತ್ರಿ ಅವರು ಜೈಲ್ನಾಗ ಇರ್ಬೇಕಾಗಿತ್ತು. ಜೈಲಿನಿಂದಲೇ ಪ್ರಮಾಣ ವಚನ ಸ್ವೀಕರಿಸಿದ ಯತ್ನಾಳ ಅನ್ನೋದು ಪರಿಸ್ಥಿತಿ ಇರ್ತದೆ. ಕೆಲವು ಮಂದಿ ತುಡುಗು ಮಾಡಿ ಜೈಲಿಗೆ ಹೋಗ್ತಾರ, ಕೆಲವೊಂದು ಮಂದಿ ಒಳ್ಳೆ ಕೆಲಸ ಮಾಡಿ ಜೈಲಿಗೆ ಹೋಗಿ ಹೊರಗೆ ಬರೋ ಮುಖ್ಯಮಂತ್ರಿ ಆಗಿ ಬರ್ತಾರೆ. ಕೃಷ್ಣ ಎಲ್ಲಿ ಹುಟ್ಟದ? ಜೈಲ್ನಾಗ ಹುಟ್ಟದ. ಹಂಗನು ಬಂದ್ರು ನಾ ಏನು ಅನ್ಸೋದಿಲ್ಲ. ನಾ ಇಡೀ ಕೋಲಾರ ಹಿಡಿದು, ಕೊಡಗು ಹಿಡಿದು, ಬೀದರ್ ಬಸವ ಕಲ್ಯಾಣ ಹಿಡಿದು, ಏನು ನಮ್ಮ ಚಾಮರಾಜನಗರ ಅಡ್ಡಾಡವನೇ. ಮುಂದಿನ ದಿವಸ ಕರ್ನಾಟಕ ಹಿಂದೂ ಸರ್ಕಾರ ತಗೊಂಡು ಬರೋವನೇ. ಕರ್ನಾಟಕದ ವಿಧಾನಸಭೆ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಮಾಡಿ ಮೂರು ಉದ್ದೇಶದಿಂದ ಜೆ ಸಿ ಬಿಗಳ ಪೂಜೆ ಮಾಡ್ತೀನಿ. ಒಂದು, ಹಿಂದೂ ಧರ್ಮಕ್ಕೆ ಯಾರಾದರೂ ಅಪಮಾನ ಮಾಡಿದ್ರೆ, ಗುಡಿ ಮೇಲೆ ಗಣಪತಿ ಮೇಲೆ ಕಲ್ಲು ಹೋಗಿದ್ರೆ ಅವ್ರ ಮನೆ ಡಮಾರ್. ಎರಡನೇದು, ನಮ್ಮ ಹರೀಶ್ ರೆಡ್ಡಿ ಹೇಳಿದ್ರಲ್ಲ, ನೀರಾವರಿ ಆಗಬೇಕು. ಹರೀಶ್ ರೆಡ್ಡಿ ಇಲ್ರಿ? ಹಾಂ ಹಾಂ ನೀರಾವರಿ ಆಗಬೇಕು, ಕೆನಾಲ್ ತೆಗಿಬೇಕಂದ್ರೆ ಅದಕ್ಕೆ ಜೆ ಸಿ ಬಿ ಬೇಕೆ ಬೇಕಂದ್ರೆ ಅದಕ್ಕೂ ಜೆ ಸಿ ಬಿ, ಅದು ಅಭಿವೃದ್ಧಿ. ಮೂರನೇದು, ಈ ಭ್ರಷ್ಟ ರಾಜಕಾರಣಿಗಳು ಸಾವಿರಾರು ಕೋಟಿ, ಹತ್ತು ಸಾವಿರ ಕೋಟಿ, ಆರು ಸಾವಿರ ಕೋಟಿ ಅಂದ್ರೆ ಆಸ್ತಿ ನೋಡ್ರಿ ಒಬ್ಬೊಬ್ರು ಡಿಕ್ಲೇರ್ ಅವ್ರದ್ದು ಏನು ಅಫಿಡೇವಿಟ್ ನೋಡಿಬಿಟ್ರೆ ಗಾಬರಿ ಆಗ್ತದೆ. ಅದ್ರ ಕರ್ನಾಟಕದಲ್ಲಿ ರಾಜಕಾರಣಿಗಳು ಇಡೀ ದೇಶನಾಗ ಹೈಯೆಸ್ಟ್ ಡಿಕ್ಲೇರ್ ಮಾಡ್ಕೊಂಡಂಥವ್ರು ಎಷ್ಟು ಪಾಲಿಟಿಷಿಯನ್ ಅಂದ್ರೆ ಕರ್ನಾಟಕದಲ್ಲಿ.